ಕಗ್ಗಾಲೆ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಅಯೋಗ್ಯ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ನಾಪತ್ತೆಯಾಗಿರುವ ಉಸ್ತುವಾರಿ ಸಚಿವರಿಗೆ ಹೇಳಿ ಧಿಕ್ಕಾರ. ನಾಪತ್ತೆಯಾಗಿರುವ ಉಸ್ತುವಾರಿ ಸಚಿವರಿಗೆ ಹೇಳಿ ಧಿಕ್ಕಾರ. ಹಳ್ಳ ಕೊಳ್ಳಗಳ ಗಂಡಗುಂಡಿ ರಸ್ತೆಗಳಿಗೆ ಅನುದಾನ ಬಿಡುಗಡೆ ಮಾಡುವಲ್ಲಿ ವಿಫಲವಾಗಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಗಡಿ ಕ್ಷೇತ್ರಗಳನ್ನು ಅನ್ಯಾಯ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಗಂಡ ಗುಂಡಿಗಳ ರಸ್ತೆಗಳಿಗೆ ಮುಕ್ತಿ ನೀಡಲು ವಿಫಲವಾಗಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಈ ಕೂಡಲೇ ಹದಗೆಟ್ಟ ರಸ್ತೆಗಳು ಮುಕ್ತಿ ನೀಡಲೇಬೇಕು. ಅನುದಾನ ತಾರತಮ್ಯ ನಿಲ್ಲಿಸಲೇಬೇಕು. ಮುಳಬಾಗಿಲು ಕ್ಷೇತ್ರಕ್ಕೆ ಹಳ್ಳ ಗುಂಡಿಗಳು ಮುಚ್ಚಲು 100 ಕೋಟಿ ಅನುದಾನ ಬಿಡುಗಡೆ ಮಾಡಲೇಬೇಕು. ಮುಳಬಾಗಿಲು ತಾಲೂಕನ್ನು ವಿಶೇಷ ತಾಲೂಕೆಂದು ಪರಿಗಣಿಸಲೇಬೇಕು. ಜಿಲ್ಲೆಯ ಉಸ್ತುವಾರಿ ಸಚಿವರು ಜಿಲ್ಲೆಯ ಪಾಲಿಗೆ ಇದ್ದಾರಾ ಇಲ್ಲ ನಾಪತ್ತೆಯಾಗಿದ್ದಾರಾ? ಯಾಕಂದ್ರೆ ಅವರು ಅತ್ತೆ ಮನೆಗೆ ಅಳಿಯ ಬಂದ ಕಟ್ಟ ಬೆಂಗಳೂರಿಂದ ಕೋಲಾರಕ್ಕೆ ಬರ್ತಾರೆ, ಯಾವ್ದನ ಏನು ಸರ್ಕಾರಿ ಕಾರ್ಯಕ್ರಮಕ್ಕೆ ಬರೋದು ಇಲ್ಲ ಅವರ ಕುಲ ಬಾಂಧವರ ಕಾರ್ಯಕ್ರಮಕ್ಕೆ ಬಂದು ನಾಪತ್ತೆ ಆಗ್ಬಿಟ್ಟಿದ್ರೆ. ಇವತ್ತು ಜಿಲ್ಲಾದ್ಯಂತ, ಅದರಲ್ಲೂ ಮುಳಬಾಗಿಲು ತಾಲೂಕಿನಾದ್ಯಂತ ಗ್ರಾಮೀಣ ಇರ್ಬೋದು, ನಗರ ಇರ್ಬೋದು, ರಾಷ್ಟ್ರೀಯ ರಾಜ್ಯ ಹೆದ್ದಾರಿಗಳ ಹದಗೆಟ್ಟಿದೆ, ಗುಂಡಿಗಳು ಬಿದ್ದಿದೆ. ಆ ಗಂಡ ಗುಂಡಿಗಳಲ್ಲಿ ಜನಸಾಮಾನ್ಯರು ಮಳೆಗಾಲ ಬಂದರೆ ಕೆರೆ ಕುಂಟೆಗಳಾಗ್ತಾ ಇದೆ, ಬೇಸಿಗೆ ಬಂದರೆ ಧೂಳಿನಿಂದ ಕೂಡಿ ಸಂಪೂರ್ಣವಾಗಿ ಜನಸಾಮಾನ್ಯ ಆರೋಗ್ಯ ಮತ್ತು ಪ್ರಾಣವನ್ನು ಆರನೇ ಭಾಗ್ಯ ಕೊಟ್ಟು ಇವತ್ತು ಬಲಿ ಪಡ್ತಾ ಇದ್ರು. ಈ ಒಂದು ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸುವಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಸರ್ಕಾರ ವಿಫಲವಾಗಿದೆ. ಇವತ್ತು ಉಚಿತವಾಗಿ 6 ಭಾಗ್ಯ ಕೊಟ್ಬಿಟ್ರು, 5 ಭಾಗ್ಯ, ಆ ಭಾಗ್ಯ, ಈ ಭಾಗ್ಯ ಅಂತೇಳಿ 6ನೇ ಭಾಗ್ಯ ಇವತ್ತು ಸಾವಿನ ಭಾಗ್ಯ ಕೊಟ್ಬಿಟ್ಟಿದ್ದಾರೆ. ಅದಕ್ಕೆ ನಾವು ಒಂದು ಆರೋಪ ಮಾಡ್ತಾ ಇದ್ದೇವೆ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರ ಮೇಲೆ. ಖಾಸಗಿ ಆಸ್ಪತ್ರೆಗಳ ಜೊತೆ ಶಾಮೀಲಾಗಿ ಹಳ್ಳಕೊಳ್ಳಗಳನ್ನು ಇಟ್ಟು ಅಪಘಾತಗಳು ಹೆಚ್ಚಾಗಿ ಜನಸಾಮಾನ್ಯರನ್ನು ಸುಲಿಗೆ ಮಾಡುವಂತಹ ಒಳ ಒಪ್ಪಂದಕ್ಕೆ ನೀವು ಸಹಿ ಹಾಕೊಂಡಿದ್ದೀರಾ? ಅಲ್ಲ, ಇರೋ ಸಮಸ್ಯೆನ ಬಗೆಹರಿಸಿರಿ ಸ್ವಾಮಿ. ಮಳೆಗಾಲ ಬಂದೈತೆ, ಕೆರೆ ಕುಂಟೆಗಳಾಗ್ಬಿಟ್ಟೈತೆ, ಜನಸಾಮಾನ್ಯ ಬಿದ್ದು ಸಾಯ್ತಾ ಇದ್ದಾರೆ, ಕೈ ಕಾಲು ಮುರ್ಕೊಂತಾ ಇದ್ದಾರೆ, ಹಾಸ್ಪಿಟ್ಲ್ಗೆ ಹೋಗಕ್ಕೆ ದುಡ್ಡಿಲ್ದ್ರ ಒದ್ದಾಡ್ತಾ ಇದ್ದಾರೆ. ಅಂತ ಸಂದರ್ಭದಲ್ಲಿ ಇವತ್ತು ಹದಗೆಟ್ಟಿರುವ ಸರ್ಕಾರಿ ಇದು ರಸ್ತೆಗಳನ್ನು ಸರಿಪಡಿಸದೆ ಇವತ್ತು ಮಲತಾಯಿ ಧೋರಣೆ ಮಾಡ್ತಾರೆ ಅನ್ನೋದು ಯಾವ ಲೆಕ್ಕ ಇಲ್ಲ. ಇನ್ನು ಮುಳಬಾಗಿಲು ಕ್ಷೇತ್ರ 6 ತಾಲೂಕಲ್ಲಿ 4 ತಾಲೂಕಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಅವ್ರಿಗೆ 55 ಕೋಟಿ ಅಂತೆ, ಇವ್ರಿಗೆ 25 ಕೋಟಿ ಅಂತೆ. ಇವ್ರು ಏನು ಪಾಪ ಮಾಡಿದ್ದಾರೆ? ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ನೀಡಿರುವ ಸಂವಿಧಾನದಲ್ಲಿ ಇವತ್ತು ಗೆದ್ದಿದ್ದಾರೆ, ಪ್ರಜಾಪ್ರಭುತ್ವದಲ್ಲಿದ್ದಾರೆ. ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡ್ತಾ ಇರುವಂತಹ ಮುಖ್ಯಮಂತ್ರಿಗಳೇ, ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಒಂದು ವಾರದೊಳಗೆ ಜಿಲ್ಲಾದ್ಯಂತ ಎಲ್ಲ ಹದಗೆಟ್ಟಿರುವ ನಗರ, ರಾಜ್ಯ, ರಾಷ್ಟ್ರೀಯ ಮತ್ತು ನಗರ ರಾಜ್ಯಗಳನ್ನು ರಸ್ತೆಗಳನ್ನು ಸರಿಪಡಿಸಿ ಜನರಿಗೆ ಬದುಕುವ 6ನೇ ಗ್ಯಾರಂಟಿ ಕೊಡದೇ ಇದ್ರೆ ಮುಂಬರುವ ಗ್ರಾಮೀಣ ಮತ್ತೆ ಗ್ರಾಮೀಣ ಮತ್ತು ಪಂಚಾಯತ್, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಯಲ್ಲಿ ಎಲ್ಲ ಕಾಂಗ್ರೆಸ್ ಶಾಸಕರುಗಳಿಗೆ ಕಪ್ಪು ಬಟ್ಟೆ ಹಾರಿಸುವ ಮುಖಾಂತರ ರೈತರ ಎರಡನೇ ಮುಖ ನೋಡಿಕೊಳ್ಳುವಂತ ಎಚ್ಚರಿಕೆ ನೀಡ್ತಾ ಇದ್ದೀವಿ.
ಗ್ರಾಮ ಭಿನ್ನವಾಗಿದೆ.
ಅದೇ ಹೇಳ್ತಾ ಇರೋದು, ಮತ ಹಾಕೋ ಸಮಯದಲ್ಲಿ ಮತ ಹಾಕ್ರಿ ಅಂತ ಹೇಳಿ ಬರ್ತಾರೆ. ಅಯ್ಯೋ, ನಾನು ನೋಡೇ ಇಲ್ಲಲ್ಲಪ್ಪ, ನಿಮ್ ರಸ್ತೆ ಇಷ್ಟ ಹಾಳಾಗ್ಬಿಟ್ಟೈತೆ, ಈ ಸರಿ ನನ್ಗೆ ಓಟ್ ಗುದ್ರಿ, ನಾನು ನೀವು ಕರೆಯಾಗಿ ಗುದ್ದುತ್ತೀನಿ ಅಂತ ಹೇಳ್ಬಿಟ್ಟು ಭರವಸೆ ಕೊಡ್ತಾರೆ. ಆಮೇಲೆ ಮತ್ತೆ ನಾಪತ್ತೆ ಆಗ್ತಾರೆ. ಯಾವುದೇ ಆಗ್ಲಿ, ಇವತ್ತು ಇಲ್ಲಿನ ಶಾಸಕರು ಅಭಿವೃದ್ಧಿ ಮಾಡ್ಬೇಕಂತೇಳಿ ಮನಸ್ಸಿದೆ, ಅದು ಅನುದಾನ ಇಲ್ಲ. ಅನುದಾನ ಇಲ್ಲ ಅಂತೇಳಿ ಯಾರನ್ನ ಕೇಳಬೇಕು? ಸರ್ಕಾರ ಮಾಡಬೇಕು. ಯಾಕಂದ್ರೆ ಪ್ರಜಾಪ್ರಭುತ್ವದಲ್ಲಿ ಗೆದ್ದಿಲ್ವಾ? ಸಂವಿಧಾನದಲ್ಲಿ ಅವ್ರು ಇಲ್ವಾ? ಅವರು ಶಾಸಕರಲ್ವಾ? ಮುಖ್ಯಮಂತ್ರಿಗಳೇ, ನಾವು ಕೇಳ್ತಾ ಇರೋದಿಷ್ಟೇ, ಇವತ್ತು ಎಲ್ಲಾ ಕ್ಷೇತ್ರದ MLAಗಳು ಒಂದೇ, ಅದು JDS ಇರ್ಬೋದು, BJP ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಎಲ್ರಿಗೂ ಸಮಾನ ಅನುದಾನ ಕೊಡಿ. ನಾವು ಕೇಳ್ತಾ ಇರಕ್ಕಂತ ಶಿಕ್ಷಣ ಕೊಡಿ, ಆರೋಗ್ಯ ಕೊಡಿ, ರಸ್ತೆ ಕೊಡಿ, ಕೃಷಿ ಬಗ್ಗೆ ಕೊಡಿ. ನೀವು ನಾಲ್ಕು ಕೊಡಿ, ಇನ್ನೇನು ಬೇಡ ಅಂತೇಳಿ ಈ ಮೂಲಕ ಮುಖ್ಯಮಂತ್ರಿಗಳ ಮನವಿ ಜೊತೆಗೆ ನಾಪತ್ತೆಯಾಗಿರೋ ಉಸ್ತುವಾರಿ ಸಚಿವರನ್ನು ಒತ್ತಾಯ ಮಾಡ್ತಾ ಇದ್ದಾರೆ.
ತಾಲೂಕಿನಲ್ಲಿ ಎಲ್ಲೊಂದ್ ಕಡೆ ಸಾರ್ವಜನಿಕ ವಲಯದಲ್ಲಿ ಒಂದು ಕೂಗು ಬರ್ತಾ ಇದೆ, ಇತ್ತೀಚೆಗೆ ಅತಿ ಹೆಚ್ಚು ಅಪಘಾತಗಳಾಗ್ತದೆ ರಸ್ತೆಗಳಿಂದ ಅಂತಾರೆ, ಅದಕ್ಕೆ ಯಾರು ಹೊಣೆ?
ಅದಕ್ಕೆ ಯಾರು ಹೊಣೆ ಇಲ್ಲ. ಉಸ್ತುವಾರಿ ಸಚಿವರು ಮತ್ತೆ ಮುಖ್ಯಮಂತ್ರಿಗಳು ಅನುದಾನ ಬಿಡುಗಡೆ ಮಾಡದೆ ತಾರತಮ್ಯ ಮಾಡ್ತಾ ಇರೋದೇ ಇದಕ್ಕೆ. ಇನ್ನೊಂದನ್ನದೇ ಗ್ರಾಮೀಣ ಪ್ರದೇಶಗಳಲ್ಲಿ ಧ್ವನಿ ಇಲ್ಲದಂತಹ ಮತ ಬಾಂಧವರೇ ಇದಕ್ಕೆ ನೇರವಾದ ಕಾರಣ.
ಇಡೀ ತಾಲೂಕಿನ ಹೃದಯ ಭಾಗದಲ್ಲಿ ಈ ಪರಿಸ್ಥಿತಿ, ಇನ್ನ ಗಡಿ ಭಾಗದಲ್ಲಿ ಗಡಿ ಗ್ರಾಮಗಳ ಪರಿಸ್ಥಿತಿ ಹೇಗೆ?
ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಇವತ್ತು ಏನೇ ಕೇಳಕ್ ಹೋಗ್ಲಿ ಅನುದಾನದ ಕೊರತೆ ಇದೆ, ಅನುದಾನ ಅವ್ರು ಬಿಡುಗಡೆ ಮಾಡ್ತಾ ಇಲ್ಲ. ಇವರಿಗೆ ಅಭಿವೃದ್ಧಿ ಮಾಡ್ಬೇಕಂತ ಶಾಸಕರಿಗೆ ಮನಸ್ಸಿದೆ, ಮನಸ್ಸಿದ್ರೆ ಅವ್ರ ಸ್ವಂತ ಆಸ್ತಿಯಲ್ಲಿ ತಂದ್ಕೊಡಕ್ಕಾಗಲ್ಲ. ನಾವು ಕೇಳಿದ್ರೆ ಒಂದು ವಾರದೊಳಗಡೆ ಜಿಲ್ಲಾದ್ಯಂತ ಅದು ಮುಳಬಾಗಿಲು ತಾಲೂಕಿನ ಹದಗೆಟ್ಟಿರುವ ರಸ್ತೆಗಳಿಗೆ ಮುಕ್ತಿ ಕೊಡದೇ ಇದ್ರೆ ಏನು ಆರ್ಥಿಕ ಸಂಕಷ್ಟದಲ್ಲಿರುವ, ಆರ್ಥಿಕ ನಿರ್ಗತಿಯಲ್ಲಿರುವ ಸರ್ಕಾರಕ್ಕೆ ರೈತ ಸಂಘದಿಂದಲೇ ಭಿಕ್ಷಾಟನೆ ಮಾಡುವ ಮುಖಾಂತರ ಚಿಲ್ಲರೆ ಕಾಸುಗಳನ್ನು ಸಂಗ್ರಹಿಸಿ ಸರ್ಕಾರಕ್ಕೆ ಕಳಿಸಿ ನಮ್ಮ ರಸ್ತೆಗಳನ್ನು ಅಭಿವೃದ್ಧಿಪಡಿಸಿ, ಇಲ್ಲವಾದರೆ ನೀವು ನಮಗೆ ಆರನೇ ಭಾಗ್ಯ ಏನು ಸಾಲು ಭಾಗ್ಯ ಸಾವಿನ ಭಾಗ್ಯ ಕೊಡ್ತಾ ಇದ್ದಾರೆ, ಅದು ನಿಮಗೆ ಬಡವರ ಶಾಪ ತಟ್ತಾ ಇದೆ ಅಂತೇಳಿ ಎಚ್ಚರಿಕೆ ನೀಡ್ತಾರೆ.
ಸರ್, ಸಂಬಂಧಿಸಿದ ಲೋಕ ಕನಿಷ್ಠ ಪಕ್ಷ ರಸ್ತೆಯನ್ನು ಸಣ್ಣ ಪುಟ್ಟ ದುರಸ್ತಿ ಕೂಡ ಮಾಡೋಕೆ ಕೈ.
ಪ್ರತಿಯೊಬ್ರು ಹೇಳ್ತಾರೆ ಅಷ್ಟೇ. ಇವತ್ತು ಜಿಲ್ಲೆಯಲ್ಲಿ ಏನಾಗ್ಬಿಟ್ಟಿದೆ ಗೊತ್ತಾ? ಶಾಸಕರು ಬರ್ತಾರೆ, ಕಾಂಗ್ರೆಸ್ ಶಾಸಕರಿಗೆ 50 ಕೋಟಿ ಕೊಡ್ತಾರೆ. ಅದ್ರಲ್ಲೂ ಆ ಒಂದು 6 ಕ್ಷೇತ್ರದಲ್ಲಿ 2 JDS ಕ್ಷೇತ್ರ ಇದೆ, ಅದನ್ನ ಅವರು ಗಣನೆಗೆ ತಗೊಂತಾ ಇಲ್ಲ. ಈಗ ಲೋಕೋಪಯೋಗಿ ಇಲಾಖೆಯವರ ರೆಡ್ಡಚ್ಚ ಮರ್ಲತ್ಕ ಬಂದ ಪುಟ್ಟ ಹೋದ ಪುಟ್ಟ, ಒಂದು ರಸ್ತೆ ಕಾಮಗಾರಿ ಮಾಡಿದ್ಮೇಲೆ 5 ವರ್ಷ ಇರ್ಬೇಕು ಅದು ಗುಣಮಟ್ಟ. ಇದು 3 ತಿಂಗಳು ಕೂಡ ಇರಲ್ಲ. ಅಂದ್ರೆ ಎಷ್ಟು ಮಾತ್ರ ಭ್ರಷ್ಟಾಚಾರ ಇದೆ ಅಂತೇಳಿ ನಾವು ನೋಡ್ಕೊಬೇಕಾಗಿದೆ. ಏನು ಮಾಡೋಕ್ಕಾಗಲ್ಲ. ಧ್ವನಿ ಇಲ್ಲದ ಮತ ಬಾಂಧವರು, ಹೋರಾಟಕ್ಕೆ ಸ್ಪಂದಿಸದ ಸರ್ಕಾರ, ಇವರ ಮಧ್ಯೆ ನಾವು ಹಗ್ಗ ಜಗ್ಗಾಟ ಆಡ್ತಾ ಇದ್ದೀವಿ.
ನಮ್ಮ ಈ ಮುಳಬಾಗಿಲು ನಗರದ ಈ ರಸ್ತೆ ಗುಂಡಿಗಳನ್ನು ನೋಡಿ ಹೊಟ್ಟೆ ಉರಿದು ಈ ಪ್ರತಿಭಟನೆ ಮಾಡೋ ಪರಿಸ್ಥಿತಿ ಬಂದಿದೆ. ಕರ್ನಾಟಕ ರಾಜ್ಯದ ಸರ್ಕಾರಕ್ಕೆ ಏನು ಇದೇನು ಕಣ್ಣಿಗೆ ಕಾಣಲ್ವಾ? ಏನು ಇಲ್ಲಿ ಜೆಡಿಎಸ್ ಶಾಸಕರಿದ್ದಾರೆ ಅಂತ ಅವ್ರ ಮೇಲೆ ಏನೋ ಮಲ್ದಾಯಿ ಧೋರಣೆ ತೋರೋದ? ಕಾಂಗ್ರೆಸ್ ಸರ್ಕಾರ ಇರೋ, ಕಾಂಗ್ರೆಸ್ MLAಗಳಿರೋ ಜಾಗಕ್ಕೆ ಮಾತ್ರ ಅನುದಾನ ಬಿಡುಗಡೆ ಮಾಡ್ತೀರಾ? ಮುಳಬಾಗಿಲು ತಾಲೂಕು ಕ್ಷೇತ್ರದಲ್ಲಿರುವಂತ ಜೆಡಿಎಸ್ ಶಾಸಕರಿಗೆ ಅನುದಾನ ಬಿಡುಗಡೆ ಮಾಡಕ್ಕೆ ನೀವು ತಾರತಮ್ಯ ಮಾಡ್ತೀರಾ? ನೀವು ಇದೇ ರೀತಿ ನೀವು ಎಷ್ಟು ಜನ ಬಲಿ ಆಗ್ತಾ ಇದ್ರೆ, ಎಷ್ಟು ಜನ ಕೈಕಾಲು ಮುರ್ಕೊಂತ ಇದ್ರೆ ನಿಮ್ಗೆ ಗೊತ್ತಾ ಇದು? ಇದೇ ಜಾಗದಲ್ಲಿ ನಾವೇ ಕೈ ಬಿದ್ದು ಕೈಕಾಲು ಮುರ್ಕೊಂಡಿರುವಂತಹ ಸಂದರ್ಭಗಳಿದೆ. ರಾಜ್ಯ ಸರ್ಕಾರ ನಿಮ್ಮನ್ನ ಯಾರು ಭಾಗ್ಯಗಳು ಕೊಡಿ, ಅನ್ನಭಾಗ್ಯ ಕೊಡಿ, 2000 ರೂಪಾಯಿ ದುಡ್ಡು ಕೊಡಿ ಅಂತ ಯಾರು ಕೇಳಲಿಲ್ಲ. ಜನರನ್ನ ಸುಭಿಕ್ಷವಾಗಿ ಇಟ್ಕೊಳ್ಳಿ ಅಂತ ಮಾತ್ರ ನಿಮ್ಮನ್ನ ಕೇಳೋದು ಸರ್ಕಾರನ. ನೀವು ಅದೇನೋ ಬಿಟ್ಟಿ ಭಾಗ್ಯಗಳು ಕೊಡಿ ಅಂತ ಯಾರು ಕೇಳಲ್ಲ. ನೀವು ಆರನೇ ಭಾಗ್ಯ ಸಾವಿನ ಭಾಗ್ಯ ಕೊಡ್ತಾ ಇದ್ರ ಸರ್ಕಾರ ಇದು. ಧಿಕ್ಕಾರ, ಈ ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ಧಿಕ್ಕಾರ ಆಗ್ಬೇಕು ಅವ್ರಿಗೆ. ಪ್ರತಿಯೊಂದು ವಿಷಯದಲ್ಲಿ ರೈತರಿಗಾಗ್ಲಿ, ಸಾರ್ವಜನಿಕರಿಗಾಗ್ಲಿ, ಕೂಲಿ ಕಾರ್ಮಿಕರಿಗಾಗ್ಲಿ, ದೀನ ದಲಿತರಿಗಾಗ್ಲಿ ನಿಮ್ಮ ಕಡೆಯಿಂದ ಯಾವುದೇ ರೀತಿಯಾದ ಸೌಲಭ್ಯಗಳಿಲ್ಲ, ಯಾವುದೇ ರೀತಿ ಒಳ್ಳೇದು ಆಗ್ತಾ ಇಲ್ಲ ನಿಮ್ ಕಾಂಗ್ರೆಸ್ ಸರ್ಕಾರದಿಂದ. ಈ ಕೂಡಲೇ ಮುಳಬಾಗಿಲು ತಾಲೂಕು ರಸ್ತೆ ಅಭಿವೃದ್ಧಿಗಾಗಿ 100 ಕೋಟಿ ಹಣ ಬಿಡುಗಡೆ ಮಾಡಲೇಬೇಕು. ಮಾಡದೇ ಇರೋ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಹಮ್ಮಿಕೊಳ್ಳೋಕೆ ನಾವು ಸಿದ್ಧವಾಗಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀವಿ.
ಮೊದಲು ರೈತ ಸಂಘದವರು ಬಹಳ ಸಾರ್ವಜನಿಕರ ಬಗ್ಗೆ ಬಹಳ ಕಾಳಜಿಯಿಂದ ಸೊ ಎಲ್ಲಿ ಗುಂಡಿ ಬಿದ್ದಿದೆಯೋ ಅಲ್ಲಿ ಧರಣಿಯನ್ನ ಮಾಡಿ ನನಗೆ ಮನವಿಯನ್ನ ಕೊಟ್ಟಿದ್ದಾರೆ. ನಾನು PW ಅವ್ರನ್ನ ವಿಚಾರಿಸಿದಾಗ ಅನುದಾನ ಬಂದಿದೆ, ರಸ್ತೆನ ನಾವು ಇನ್ನೊಂದು 2 ದಿನದಲ್ಲಿ ನಾವು ಇದನ್ನ ರೆಡಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ನಮ್ಮ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ರಸ್ತೆ ಇದು ಮಾಡ್ತಾ ಕಾಮಗಾರಿ ಮಾಡ್ತಾ ಇದಾರೆ. ತಾಯ್ಲೂರ್ಗೆ ಹೋಗುವಂತ ರಸ್ತೆಯಲ್ಲಿ ಯಾವುದೇ ಸೂಚನಾ ಫಲಕ ಆಗ್ತಾ ಇಲ್ಲ. ಸುಮಾರು 2 ಮುಟ್ಟಷ್ಟು ನೀರಿದೆ. ದ್ವಿಚಕ್ರ ವಾಹನಗಳು ಬರಕ್ಕಾಗಲ್ಲ ಅಂತ ಪರಿಸ್ಥಿತಿ ಎದುರಾಗಿದೆ.
ನಾವು ಕನ್ಸರ್ನ್ ಡಿಪಾರ್ಟ್ಮೆಂಟ್ಗೆ ಇನ್ಫಾರ್ಮ್ ಮಾಡ್ತೀವಿ, ಜಿಲ್ಲಾಧಿಕಾರಿಗಳಿಗೂ ತಿಳಿಸ್ತೀವಿ. DC ಅವ್ರು ಹೇಳ್ರಿ.